ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡಿ ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಈ ಆದೇಶವನ್ನು ಮಾಡಿದೆ. ಏಪ್ರಿಲ್ ಮೂವತ್ತನೇ ತಾರೀಕು ವಿಚಾರಣೆಗೂ ಹಾಜರಾಗಬೇಕು ಅಂತೇಳಿ ಈಗಾಗಲೇ ಸಮನ್ಸ್ ಕೂಡ ಜಾರಿಯಾಗಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಸಮನ್ಸ್ ಜಾರಿಯಾಗಿದೆ. ನೋಡಿ, ಏನಕ್ಕೆ ಈ ಕೇಸ್ ದಾಖಲಾಗಿರೋದೇನಕ್ಕೆ, ಏನು ತಪ್ಪೇನು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಡಿದಂಥ ಅಪರಾಧ ಏನು, ಯಾವ ಕಾರಣಕ್ಕಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ಈ ಹೊತ್ತಲ್ಲಿ, ಚುನಾವಣೆ ಹೊತ್ತಲ್ಲಿ, ಅದು ಕೂಡ ಅವ್ರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿ, ಪ್ರಚಾರದಲ್ಲಿ ತೊಡ್ಕೊಂಡಿದ್ದಾರೆ. ಇದ್ರ ಮಧ್ಯೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಮಹಾ ಸಂಕಷ್ಟ ಎದುರಾಗಿದೆ. ಸಮನ್ಸ್ ಜಾರಿಯಾಗಿದೆ, ಕ್ರಿಮಿನಲ್ ಕೇಸ್ ಹಾಕಿ ಅಂತೇಳಿ ಆದೇಶ ಮಾಡಿದೆ. ಪ್ರಕರಣ ಏನು ಅಂದರೆ ನೋಡಿ, ಯಾವಾಗ ಚುನಾವಣೆ ಅನೌನ್ಸ್ ಆಗುವಂಥ ಹೊಸ್ತಿಲು ಆ ಸಂದರ್ಭದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಏನು ಮಾಡಿದ್ರು, ಬೆಳಗಾವಿಯ ತಮ್ಮ ನಿವಾಸದಲ್ಲೇ ಸರ್ಕಾರದ ಅಂಗನವಾಡಿಯ ಕಾರ್ಯಕರ್ತೆಯರ ಜೊತೆ ಒಂದು ಸಭೆಯನ್ನು ನಡೆಸ್ತಾ ಇದ್ರು. ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದ ಅಷ್ಟು ಅಂಗನವಾಡಿ ಕಾರ್ಯಕರ್ತೆಯರನ್ನ ಗುಡ್ಡೆ ಹಾಕೊಂಡು ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇದ್ರು. ಚುನಾವಣೆಯಲ್ಲಿ ಸಹಾಯವನ್ನು ಕೋರುವ ಉದ್ದೇಶದಿಂದ, ಚುನಾವಣೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರನ್ನ ಬಳಸಿಕೊಳ್ಳುವ ಉದ್ದೇಶದಿಂದ ಅವರು ಈ ಸಭೆಯನ್ನು ನಡೆಸ್ತಾ ಇದ್ರು ಅನ್ನುವಂಥದ್ದು ಆಪಾದನೆ. ಈ ಆಪಾದನೆಯನ್ನ ಮಾಡಿ ಚುನಾವಣಾ ಅಧಿಕಾರಿಯೂ ಆಗಿರುವಂತಹ ಮಹಂತೇಶ್ ಅನ್ನುವರು ಒಂದು ಪ್ರೈವೇಟ್ ಕಂಪ್ಲೇಂಟ್ನ ಲಾಡ್ಜ್ ಮಾಡಿದ್ರು, ಖಾಸಗಿ ದೂರನ್ನ ದಾಖಲು ಮಾಡಿದ್ರು. ಸೊ ಇದರ ವಿಚಾರಣೆ ಈಗ ಬಂದಿತ್ತು. ನಲವತ್ತೆರಡನೇ ಎ ಸಿ ಎಂ ಎಂ ನ್ಯಾಯಾಲಯದ ಎದುರು ಬಂದಿತ್ತು. ಅದರ ನ್ಯಾಯಾಧೀಶರಾಗಿರುವಂತಹ ಗೌರವಾನ್ವಿತ ಜೆ ಪ್ರೀತ್ ಅವರು ಆದೇಶ ಮಾಡಿದ್ದಾರೆ, ತಕ್ಷಣ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಅನ್ನುವಂಥ ಆದೇಶವನ್ನು ಮಾಡಿದ್ದಾರೆ. ಮೂವತ್ತನೇ ತಾರೀಕೆ, ಏಪ್ರಿಲ್ ಮೂವತ್ತನೇ ತಾರೀಕೆ ನೆಕ್ಸ್ಟ್ ಹಿಯರಿಂಗ್ಗೆ ಡೇಟ್ ಕೊಟ್ಟಿದ್ದಾರೆ. ಮುಂದಿನ ವಿಚಾರಣೆ ಏಪ್ರಿಲ್ ಮೂವತ್ತನೇ ತಾರೀಕು. ಈ ವಿಚಾರ ಗೊತ್ತಾಗ್ತಿದ್ದಾಗೆ ಈ ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಏನಿದೆ ಇದ್ರ ಹಿಂದೆ, ಏನು ಮಾಡಬೇಕು, ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಎಲೆಕ್ಷನ್ ಮೇಲೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಅದನ್ನ ಸ್ವತಃ ಡಿ ಕೆ ಶಿವಕುಮಾರ್ ಮುಂದೆ ನಿಂತು ಎಲ್ಲ ಮಾಹಿತಿಯನ್ನ ಇಡೀ ರಾತ್ರಿ ಕಲೆ ಹಾಕಿದ್ದಾರೆ. ಬಹುಶಃ ಈ ಪ್ರಕರಣ ಚುನಾವಣೆಯ ಹೊತ್ತಿನಲ್ಲಿ ಮುಳುವಾಗುವ ಸಾಧ್ಯತೆ ಇದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ. ಯಾಕಂದರೆ ಈ ವಿಚಾರಣೆ, ಈ ಸಮನ್ಸ್, ಇದಕ್ಕೆ ರಿಪ್ಲೈ ಮಾಡೋದು ಅಲ್ಲಿ ಓಡಾಡ್ತಾ ಇದ್ರೆ ಅಲ್ಲಿ ನೇರವಾಗಿ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪ್ರಚಾರದ ಮೇಲೆ ಪರಿಣಾಮ ಬೀರುತ್ತೆ. ನೋ ಡೌಟ್ ಅವರು ಮಾಡಿದಂಥ ಸಭೆ ಏನಿತ್ತು ಅದರ ವಿಜುವಲ್ಸ್ ಇದೆ, ಫೋಟೋಗಳಿವೆ, ಸಾಕ್ಷ್ಯಗಳಿವೆ. ಅವತ್ತೇ ಬಹಳ ದೊಡ್ಡ ವರದಿ ಆಗಿತ್ತು. ಅದೇ ಹಿನ್ನೆಲೆಯಲ್ಲಿ ಕಂಪ್ಲೇಂಟ್ ಕೂಡ ಲಾಡ್ಜ್ ಆಗಿತ್ತು. ಬಹುಶಃ ಇದರಿಂದ ಅವ್ರು ತಪ್ಪಿಸ್ಕೊಳ್ಳೋದು ಕಷ್ಟ ಇದೆ. ಸಮನ್ಸನ್ನು ಸ್ವೀಕರಿಸಲೇಬೇಕಾಗುತ್ತೆ, ಕೋರ್ಟ್ಗೆ ಹಾಜರಾಗಲೇಬೇಕಾಗುತ್ತೆ, ಕ್ರಿಮಿನಲ್ ಕೇಸನ್ನು ಎದುರಿಸಲೇಬೇಕಾಗುತ್ತೆ. ಇದು ಡೆಫಿನೆಟ್ಲಿ ಚುನಾವಣೆ ಹೊತ್ತಿನಲ್ಲಿ, ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ದೊಡ್ಡ ಮರ್ಮಾಘಾತ ಅಂತ ಹೇಳ್ಬೋದು.
ಈ ಕೇಸ್ ಅಂಗನವಾಡಿ ಕಾರ್ಯಕರ್ತೆಯರ ಜೊತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚುನಾವಣೆಯ ಹಿನ್ನೆಲೆಯಲ್ಲಿ ಸಭೆ ನಡೆಸಿದ್ದು, ಇದರ ಹಿನ್ನೆಲೆಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಅಂತೀರಾ ಅಥವಾ ಇದು ಷಡ್ಯಂತ್ರ ಅಂತೀರಾ? ರಮೇಶ್ ಜಾರಕಿಹೊಳಿ ಸೇರಿದಂತೆ ಜಾರಕಿಹೊಳಿ ಬ್ರದರ್ಸ್ ಕೈವಾಡ ಇದ್ರ ಹಿಂದೆ ಇದೆ ಅಂತ ಏನಾದ್ರು ನೀವು ಹೇಳ್ತೀರಾ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.